Hey guys, welcome back to my YouTube channel. ಇವತ್ತು ನಾವು ಏಡಿ ಹಿಡಿಲಿಕ್ಕೆ ಬಂದಿದ್ದೇವೆ. ಲೇಟ್ ನೈಟ್, ಇವ ನಿದ್ದೆ ಬರ್ತದೆ ಅಂತ ಹೇಳಿದ. ನೋಡಿ, ನೋಡುವ.
ಜಗ್ಗಿಯಪ್ಪ ಅಂದ್ಬಿಡು.
ಬೇರೆ ಇವನೆಲ್ಲ ನಾಳೆ ಬೆಳಿಗ್ಗೆ ಜಿಮ್ಮಿಗೆ ಹೋಗುವ ಮಾರ್ರೆ. ಇವನನ್ನು ಕರ್ಕೊಂಡ್ಬಂದದ್ದು. ಏ ಬೈತಾ ಇದ್ದ ನನಗೆ. ಬೈಸು ಎರಡು ಎರಡು ಮಾತು ಅಣ್ಣ. ಜೋರು ಆತಿರು.
ರಿಕವರಿಗೆ ಟೈಮ್ ಇಜ್ಜತ್ತ ಜೆಪ್ಪೊಡತ.
ಈ ಕಾಡಲ್ಲಿ ರಾತ್ರಿ ನಡ್ಕೊಂಡು ಹೋಗುವ ಭಾರಿ ಡೇಂಜರ್, ಜಾಗ್ರತೆ ಮಾಡಿಕೊಂಡು ಹೋಗ್ಬೇಕು ನೋಡಿ.
ಜಪ್ಪುಡ.
ಕಂದಡಿ ಮಾರೆ.
ಪೆರ್ಮರಿ.
ಓಡಿ ಉಂಟು. ಅಂತೆ.
ಮೀನು ಹತ್ತಿರತ್ತನ ಬೊಟ್ಟಡೈತಿ.
ಅಂದು.
ಎನ್ನ ಪತ್ಲಿಗೆ ಜಗ್ಗಿನ.
ಎಬ್ಬ ಕೋಡಿಗೆ.
ಮೊಬೈಲ್ ಎನ್ನ ಮಾರ.
ಅಲ್ಲಿ ನೋಡಿ, ಇಲ್ಲಿ ನೋಡಿ, ಮೀನು ನೋಡಿ. ಮೂಲೆ ಉಂಟು.
ಕತ್ತರ ಕಣ್ಣು ಅದ.
ಅಮ್ಮ ಇತ್ತೆ ಯಾಂತೋಜಿ ಜನ ಅವು ವಯಸ್ಸು ಹೆಬ್ಬಾವೆಲ್ಲ ಉಂಟು ಮಾರೆ, ಎಂತ ಮಾಡೋದು? ಅದನ್ನು ನಾವೆಂತ ಮಾಡೋದಿಲ್ಲ, ಅದು ಅದರಷ್ಟಕ್ಕೆ ಹೋಗಲಿ. ನೋಡುದು ನೋಡಿ ಅಂತ ಇಲ್ಲಿ ಕಂತೊಟ್ಟಾದ್ರೆ.
ಆಯ್ತಾಯ್ತು.
ಅಲ್ಲಿ ನೋಡಿ, ಹಾವು ಹಾವು ಹಾವು.
ಲೈಟ್ ಮಾಡು.
ಹಲೋ.
ಅದರ ಬಾಲ ಹಾವಿದೆ ನೋಡಿ. ಹೆಬ್ಬಾವಿನ ಮರಿ ಹೋಗುದು ನೋಡಿ. ರಾತ್ರಿ ಎಲ್ಲ ಹೋಗುವಾಗ ಜಾಗ್ರತೆ ಮಾಡಬೇಕು. ಹೆಬ್ಬಾವಿನ ಮರಿ ನೋಡಿ, ಅಲ್ಲೇ ಉಂಟು ಮರಿ ಹೆಬ್ಬಾವು.
ವಾಸನೆ.
ನೂಲಿ ಅಲ್ಲೂ ಒಂಜಿತ್ತು ಮಲದೊಟ್ಲ.
ಹೆಬ್ಬಾವಿನ ಮರಿ.
ಅವಳ್ಳವ.
ಐನು ಪತ್ತು ನಾವು ಉಲ್ಲ ಇತ್ತಿನ ಪಕ್ಕ ಏರಿಯಾ ಪಕ್ಕ.
ಅವು ಬಂದು ನಿಂತಿದ್ದಣ್ಣ ಬಡ ನಮ್ಮುಂಡ.
ಅವು ಗಟ್ಟಿ ಕಲ್ಲರ್ ಅಂತ ತೇಡೆಂಜಿ ಅಜ್ಜಿ.
ಪೇರಡಿಂಗಿ ಪೇರಡಿಂಗಿ ತುನನ್ ಅಂದು ಪೇರಡಿಂಗಿ ಅಂದು ಬುಕ ತಂದೆ.
ಅತ್ತ ಅತ್ತೆ ಬರ್ತೀನಿ.
ಪೇರಡಿಂಗಿ.
ಹಾಡು ಖುಷಿ.
Mission failed.
ನಾನು ಹಿಡಿದು ತೋರಿಸ್ತೇನೆ ಅದನ್ನು ಈಗ. ನಾನು ಎಡಿ ಹಿಡಿಯೋದ್ರಲ್ಲಿ ಎಕ್ಸ್ಪರ್ಟ್. ಕೈಯಲ್ಲೇ ಹಿಡಿಯುದು. ನಾವೆಲ್ಲ ಈ ಕತ್ತಿ ದೊನ್ನೆಲ್ಲ ಯೂಸ್ ಮಾಡೋದಿಲ್ಲ. ಬನ್ನಿ, ಫಾಲೋ ಮಾಡಿ. ಯಾವ ಕೆಸರಲ್ಲಿ ಶೆಕ್ ಸಾಮಾರ್.
ಬ್ರೈಟ್ ಲೈಟ್ ಇತ್ತಿದೆ.
ಕಾಲಲ್ಲೆಲ್ಲ ಇಬ್ಬಿ. ಹಾಗೆ ಒಂದು ಕಡೆ ಆಯಿತು, ಈಗ ಬೇರೆ ಕಡೆ ಹೋಗ್ತಾ ಇದ್ದೇವೆ. ಹಾಂ, ಆಗ್ಲಿಕ್ಕಿಲ್ಲ, ಬನ್ನಿ ಹೋಗುವ. ಇಲ್ಲಿ ನೋಡಿ, ಒಂದು ಕಾಡು ಪಾಪ ಇದೆ, ಕಾಣಿಸ್ತುಂಟ? ಚೂರು ಒಂಚೂರು ಹಂಚು ಅಲ್ಲಿ ಚೂರು ಗ್ಯಾಪ್ ಉಂಟು.
ಈಗ ಪಾಸ್ ಪಾಸ್.
ಅಲ್ಲಿ ನೋಡಿ ಕಾಡು ಪಾಪ.
ಇರುತ್ತಲ್ಕನೆ.
ಅಲ್ಲಿ ನೋಡಿ, ಅಲ್ಲಿ ನೋಡಿ, ಹೋಗ್ತಾ ಉಂಟು ಕಾಡು ಪಾಪ. ಬಿಡು ಹಿನ್ನೆಲೆ
ಇದೆಲ್ಲ.
ಕಾಡು ಪಾಪ ನೋಡಿದ್ರಲ್ಲ, ಏಡಿ, ಹೆಬ್ಬಾವಿನ ಮರಿ, ಕಾಡು ಪಾಪ, ಆಮೇಲೆ ಇದೊಂದು ಮಂಗ. ಹೆಬ್ಬಾವಿನ ಮರಿ ಎಲ್ಲ ಉಂಟು ಮಾರೆ. ರಾತ್ರಿ ಎಲ್ಲ ಹೋಗುವಾಗ ಭಾರಿ ರಿಸ್ಕ್, ಗೊತ್ತಿದ್ದವರ ಜೊತೆ ಹೋಗಬೇಕು. ಅದು ಬಿಟ್ಟು ಸುಮ್ಮನೆ ನಾನು ಕೂಡ ಹೋಗ್ತೇನೆ, ನಾನು ಕೂಡ ಹೋಗ್ತೇನೆ ಅಂತ ಎದ್ದುಕೊಂಡು ಹೋಗಬಾರ್ದು. ಬನ್ನಿ, ಒಂದು ಸ್ವಲ್ಪ ಏಡಿ ಸಿಕ್ಕಿದೆ, ನೋಡುವ. ಅವು ಅಡಿ ಅಡಿಕೊಂಡು ಅಡಿ.
ಇತ್ತು ಒಂದು ಒಳ್ಳೆ.
ಉಂಟು
ಹಾಂ, ಇದ್ರ ಇದ್ರ ಅಲ್ಲಲ್ಲಿ ಅಲ್ಲಲ್ಲಿ
ಒಳ್ಳೆ ಒಳ್ಳೆ ಲೈಫ್.
ಅಲ್ಲಿಂದ ಅಲ್ಲುಂಡ.
ಆ ಕಲ್ಲುಗಳು ಉಂಟು.
ಅಲ್ಲುಂಡ.
ಹಾಂ, ಇಂಚುಂಡು ಇಂಥವು ತೋಜಂಡು. ಇದು ಉಂಡ.
ಒಂದು ಏಡಿ ಇದೆ ಅಲ್ಲಿ. ಅಲ್ಲಿ ಸ್ವಲ್ಪ ನೀರು ಜಾಸ್ತಿ ಇದೆ, ಅದು ಸ್ವಲ್ಪ ಕಷ್ಟ ಹಿಡಿಲಿಕ್ಕೆ.
ಒಡಿ ಮಾಟ ಮಾರ.
ಅಯ್ಯೋ, ಫಸ್ಟಿಗೆ ಬತ್ತೋಡ ಅಂತ ತೊಯ್ ಕೂಡಲೇ, ತೊಯ್ ಕೂಡಲೇ ಬತ್ತೋಡ ನೋಡು.
ಮೀನು ಆಗ.
ಕೊಂಬಾಡ ಕುಂತು.
ಮಲ್ಲ ಮಲ್ಲ ಇತ್ತಲ್ಲ.
ಹಾಗೆ ಇವತ್ತಿನ ಪದಾರ್ಥಕ್ಕೆ ಬೇಕಾದಷ್ಟು ನಮಗೆ ಏಡಿ ಸಿಕ್ಕಿದೆ. ಇದು ನೋಡಿ, ನನ್ನ ಅತ್ತೆ ಮಗಳು ಎಷ್ಟು ಚಂದ ಇದ್ದಾಳೆ.
ಛ ಛ.
ಅವಳಿಗೆ ಒಂದು ಹುಡುಗ ಆಗ್ಬೇಕು.
<laughs> ನಾನೇ ಇರುವಾಗ ಮಾರೆ. ಹಾಗೆ
ಇವರಿಗೆ ಮದುವೆಗೆ ಎರಡು ಮಗು ಉಂಟು.
<laughs> ಹಾಗೆ ಇದು ಇವತ್ತಿನ ಬ್ಲಾಗನ್ನು ಇಲ್ಲಿಗೆ ಕೊನೆಗೊಳಿಸಿದ್ದೇವೆ.
ಇವಳು ನನ್ನ ವೈಫು.
Thank you. ಹಾಂ, ಅದು <laughs> ಹೇಳಿ ಹೇಳಿ, ಹೇಗೆ ಎಂತ ಮಾವ,
ಬಾಯ್. ವೈಪಲ್ಲ, ಅದು ಪೈಪ್ ಒಮ್ಮೆ ಹೋಗಿ ಬಾಯ್.
ಹಾ,
ಎಂತ ಹೇಳಿ?
ವೈಫ್ ಇಲ್ಲಿ ನೋಡಿ, ಇಲ್ಲಿ.
ಅವಳು ನಮ್ಮ ಇದು ಪಪ್ಪಿ.
ನಮ್ಮ ಬಂಗಾರ.
ಹಾಂ, ಇತ್ತೆ ಏನ್ರಿ ಇತ್ತೆ ರೆಕಾರ್ಡು. ಹಾಂ, ನೋಡು ಸಾರಾಯಿ,
ಪೈಪುದಾರ ಅವು ಲಾಭ ಪದಾರ್ಥ.
ತೆಂಗಿನಕಾಯಿ, ತೆಂಗಿನಕಾಯಿ ಸಿಕ್ಕಿದೆ ಮೈನ್.
ಏದು ಜೋಟೆಂಗಿ
ಅಯ್ಯೋ, ಹಾ,
ಡೆಂಜಿ ಬಾರಿ ಕಮ್ಮಿ.
ಪೆಟ್ಟಾದ್ಯದ.
ನೋಡಿ, ಇಷ್ಟು ಸಿಕ್ಕಿದೆ.
ಪೆಟ್ಟೆ ಸುಮಾರು ಉಂಟು. ಪೆಟ್ಟಾದನಾ?
ಪೆಟ್ಟ.
ಪೆಟ್ಟಾಯ್ನೆ.
ಎಲ್ಲಿ ಬಜ್ಜಿ ಎಲ್ಲಿ?
ಕೊರ್ಲೆ ಅಂದು ತೋಪ ಬಕೆಟ್.
ಓಡು ಉಂಟು ದಿಲಲ್ಲಿ.
ಐಗ ದಿನ ಬಂದಿದ್ದೆ.
ಕಜ್ಜ ಬಂದಿಡಿ ಎಲ್ಲ ಹಿಂಗೆ ಬರ್ಪ.
ಹ್ಞೂ, ಬೇಗ ಒಂಜ ಕೈಟ್ ಹೊತ್ತಂಬೆ ಒಂಜಿನ.
ಅವು ಪೇರ್ ದಿಂಜ.
ಅಂದ.
ಹ್ಞೂ, ಸರಿ.
ಜಗ್ಗಿನ ಮೊಬೈಲ್ ಕಟ್.
ಅದಲ್ಲ ಕೊರ್ಲಿಗಾರ.
ತೋಯ್ ಬಲ್ಲಿಡಿ ತೋರಿಸು ಮಾರೆ.
ಸೈತ ಜೂ ಉಂಡು ಸಾವು.
ಅಂದು.
ಐಕೊಂಜ ಐತಂದು ಇಡಿಗೆ.
ಐಕೊಂಜಿ ಕಡ್ಡಿದಿಲ್ಲ, ಕೈದಿಲ್ಲ ದೀಕ್ಷಿ.
ದೀಪ.
ಐಕೊಂಜ ಚೇವು.
ದೆಂಜಿ ಮಾತ್ರೇನಾ?
ಎಸ್.
ದೆಂಜಿ ಮಾತ್ರೆ.
ತಗ ಇರೋದಿಲ್ಲ ಹಾಗೆ.
ಬುಡುಪು ಜೊತೆ.
4 ದಿನ ಕೆರೆ ರಪ್ಪ ಬರ್ತದ.
ಹೆಜ್ಜಿ ಮೋಚಿನ ಬೊರ್ಚಿಗೆ.
ಅಪ್ಪ.
ಇಂಕೊರ ಯಾರು
ಹಾಗೆ ಸ್ವಲ್ಪ ಪದಾರ್ಥಕ್ಕೆ ಬೇಕಾದಷ್ಟು ಏಡಿ ಸಿಕ್ಕಿದೆ ನೋಡಿ, ಒಂದು 10 ಏಡಿ ಉಂಟು.
ಕೊಂಬರ ತಂಡ ಪರ್ರೆ ಕೆರೆನ್.
ಈಗ ನೋಡಿ, ನನ್ನ ಮಾವ ಎಕ್ಸ್ಪೀರಿಯನ್ಸ್ ಇದು ಮಾಡ್ತಾರೆ.
ಲಕ್ಷ್ಮಣ.
ಮಾಮು.
ಪಪ್ಪ ಎಂಚಿನ ಕಾರ್ಡ್ ಪಾತೊಂಡ ಬುಡುಪುಜಿ ನಿಗ್ಲೆಗ್ದಾನೆ.
ಬಾಯಿ ಗೊತ್ತಲೇ ಅಮ್ಮ ನಾಲಾಗೆ.
ನಾಳೆ ಇಂಚಲ್ಲಿ.
ಇವಳೀಗ ನೋಡ್ತಾಳೆ, ಇವಳು ಸಹ.
ಏನು ಕೊಂಬರಂಜಿ ಬಲ್ತಾರೆ ಈ ಸಲ.
ಇವಳು ನೋಡಿ ನೋಡುದು.
ಕ್ಲೀನ್ ಅಂದಿಡ ಒಂದ.
ಆಳೆ ಕೊರ್ಲಿಗೆ.
ಮಾಮು, ಬಾಯಿ ಗೊತ್ತಲಿ, ಬಾಯಿ ಕೊಡ್ಲಿ.
ಇವಳು ನೋಡಿ ನೋಡುದು. ಅಡೆ ಡೆಂಚಿ ತೊಳೆ, ಅಡೆ ಇಂಚಿ.
ಮಾಮು, ಅಂಚತ್ತು ಕೊಂಬರ್ನು.
ಕೊಂಬರ್.
ಹ್ಞೂ.
ಹಾ.
ಬಾಯಿಗೆ ನೋಡಿದೆ.
ಕೊಂಬರ್ನ ನಾಲಗೆ ಹೊತ್ತಾಡು.
ರೈತನ ಜೋಟ.
ಎಷ್ಟು ದೊಡ್ಡದು ತೋರಿಸಿ.
ಯಾವ?
ತೋರಿಸಿ ಯಾರ.
ಪೆಟ್ಟಾದನು ಪೆಟ್ಟಾದನು ಪೆಟ್ಟಾದನು.
ಮಾಮ, ಮೊಬೈಲ್ ಮೊಬೈಲ್ ಆಯ್ತು ಅಂತ ಮುಚ್ಚು.
ಐನ ಐನ್ಯಾ ಪತ್ತು ತೋಜಪ್ಪೆ ಕೊರಿ.
ಹತ್ತಿಗೆ ಹಾಲ್ಡಂಜಿ ಕೊರ್ಲೆ.
ಎಂಟೊಂಜಿ ಕೊರಿ.
ನೋಡಿ, ಲೇಡಿ ಹಂಟರ್. ಸರಿ ಬತ್ತ ಸೈತು ನೀನು ಅಂಚತ್ತು ಇತ್ತು.
ಇದ್ದಾನೆ. ಅವಿಂದ ಅಂದೇನು ಬತ್ಮ.
ಕಡಪನ ತೋಟ ಹೋಯ್ತು.
ನೋಡಿ, ಇವೆಲ್ಲ ಹಿಡ್ದದ್ದು, ಇವೆಲ್ಲ ಮುಖ ನೋಡಿ.
ಯಾ ಬತ್ನೆ ಯಾನ್.
ಇದು ಮರಿಡೆಂಜಿ.
ಮಾರಿದಿಂಜ.
ಮರಿ ಡೆಂಜೆ ತುಂಗೆ ತಿರ್ಮನ ಉರುಳಿ ತುಂಗೆ. ಅದಕ್ಕೆ ಬೇಕಾದ ಒಂದು ತೆಂಗಿನಕಾಯಿ ಸಿಕ್ಕಿದೆ.
ತೆಂಗಿನಕಾಯಿ ಕೂಡ ಅಲ್ಲೇ ಸಿಕ್ಕಿದೆ ತೋಟದಲ್ಲಿ.
ಅದನ್ನು ಹೀಗೆ ಉಜ್ಜಬೇಕು.
ಭಟ್ರನಾಗ ಎಂತಾರೆ?
ಹಾ.
ಏ, ಇವರು ನಮ್ಮ ಹೈಪು.
<laughs>
ಯೂಟ್ಯೂಬ್ ಇಂಡಿಯಾ.
ಮಾವನಿಗೆ ಅತ್ತೆ ಮೇಲೆ ಭಯಂಕರ ಪ್ರೀತಿ ಉಕ್ಕಿ ಹರಿತಾ ಉಂಟು. <laughs>
ಬಾಯ್ ಬಾಯ್.
ಇದು ನನ್ನ ಭಾವ.
ಅವನು ಕೋಬ್ರ ಅಂತ.
<laughs>
ಅವನು
ಕಿಂಗ್ ಕೋಬ್ರಾ.
King cobra.
ಅವನ ಗೆಳೆಯ.
ಅವನ ಗೆಳೆಯಾಗಿ.
ಇಲ್ಲಿ ನೋಡಿ ಮರಿ. ಹಾ, ಬೋರ್ಚು ಐನ್ ದೋಜಾವು.
ಅವು ಜೋರುಂಡಿಗೆ ಸಣ್ಣ.
ಮೊಟ್ಟು.
ಏ, ಜೋರುಂಡು ಜೋರುಂಡು.
ಮಾಮಂಜಿ ಪದ್ಯ ಅನ್ಲೆ.
ಎಲ್ಲೆ ಎಲ್ಲೆ.
ಒಂಜಿ.
ಯಾರೋ ಯಾರೋ ಗೀಚಿಯೋ.
ಫನ್.
ಯಾನಂತ.
ಮಗ.
Okay, thank you. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಟಾಟಾ.
ಮೋಚ್ ಬನ್ನದಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಅಂತೆ.
ಸಬ್ಸ್ಕ್ರೈಬ್ ಮನ್ಪ್ಲೆ ಬುಕ್ಕದಾಯ್ತ, ಫಾಲೋ ಮನ್ಪ್ಲೆ.
ಹಾಂ ಹಾಂ, ವೆಯ್ಟ್.
ಯಾವ ನೆಟ್ ಇನ್ಸ್ಟಾಡ್ ಜಾಕ್ಸ್ 61 360 360 ಐನ್ ಫಾಲೋ ಮನ್ಪ್ಲೆ.
ಹಾಂ, 90 90 60 ಆಗ್ತದೆ, 90.
ಬುಕ್ ಏನೆಲ್ಲ ಫಾಲೋ ಮನ್ಪ್ಲೆ.
90
ಏನೇನು ಏನೇನು MS ಮೋಕ್ಸಿ ಗೌಡ ಫಾಲೋ ಮನ್ಪ್ಲೆ.
90ಗೆ ಒಂಜಿ ಸೋಡಲ ಪಾಡ್ಲೆ.
ಹ್ಞೂ, ಹೌದು.
ಯವ್ವು.
ಓಕೆ ಮಾಮಿ,
ಕಿಸನ ಇಟ್ಟು ಕಟ್ಟಿದ್ದು.
ಎಣ ಎಣ್ಣ.
thanks for watching, take care, bye bye.
ಕಿಸನ ಇಟ್ಟು ಕಟ್ಟಿದ್ದಾ.
ಹಾ.